ಮರ್ಲೆ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆ ಸಂಬಂಧಪಟ್ಟಂತೆ ಗ್ರಾಮದ ನಿವಾಸಿ ಕಲ್ಪನಾರವರು ರೈತ ಸಂಘಟನೆಯ ಮೇಲೆ ಮಾಡಿರುವ ಆರೋಪ ನಿರಾಧಾರವಾಗಿದ್ದು, ರೈತ ಸಂಘಟನೆಯ ಬಳಿ ಈ ಕೂಡಲೇ ಕ್ಷಮೆ ಕೇಳಬೇಕು, ಇಲ್ಲವೇ ಆರೋಪ ಸಾಬೀತು ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಮಾಜಿ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಹೇಳಿದರು.
ಆತ ಬಂದು ನಮ್ಮನ್ನು ಸಂಪರ್ಕ ಮಾಡಿ, ನೋಡಿ, ಈ ದೇವೇರಮ್ಮ ಸ್ಟೋನ್ ಕ್ರಷರ್ನಿಂದ ನಮಗೆ ಇಂತಿಂಥ ತೊಂದರೆ ಆಗ್ತಾಯಿದೆ, ನಾವಲ್ಲಿ ಮೊದಲನೇದಾಗಿ ಕೃಷಿ ಮಾಡೋಕ್ಕಾಗ್ತಾ ಇಲ್ಲ, ಎರಡನೇದು ಹೈನುಗಾರಿಕೆಗೆ ನಮಗೆ ಭಾಳ ಪೆಟ್ಟು ಬಿದ್ದುಬಿಟ್ಟಿದೆ, ನಾವು ಹೈನುಗಾರಿಕೆ ಮಾಡ್ತಾಯಿದ್ದು, ಹೊಸ ತಳಿಯ ಕುರಿಗಳನ್ನ ತಂದು ನಾವು ಸಾಕ್ತಾಯಿದ್ದು, ಕಲ್ಲು ಬ್ಲಾಸ್ಟಿಂಗ್ ಕಾರಣಕ್ಕಾಗಿ ನಮ್ಮ 40 ಕುರಿಗಳು ಸತ್ತೋಗಿದ್ದಾವೆ, ದಯಮಾಡಿ ನೀವು ನಮ್ಮ ಪರವಾಗಿ ನಿಂತ್ಕೋಬೇಕು ಅಂತ ಹೇಳಿ ಹೇಳಿದರು. ಮತ್ತು ಅದಕ್ಕೆ ಪೂರಕವಾದ ಕೆಲವು ದಾಖಲೆಗಳನ್ನ ಕೊಟ್ಟಿದ್ರು. ಸರಿ, ನಾವು ಆ ದಾಖಲೆಗಳನ್ನ ನೋಡೋಡಪ್ಪ, ಒಂದು 2-3 ದಿವಸ ಆಗುತ್ತೆ, ದಾಖಲೆಗಳನ್ನ ನೋಡಬೇಕು. ನಾವು ದಾಖಲೆಗಳನ್ನ ನೋಡಿ ಸರಿ ಅನಿಸಿದರೆ ನಾವು ಮಾಡ್ತೀವಿ, ಸರಿ ಅನಿಸ್ಲಿ ಅನ್ನಿಸ್ದೇ ಇರಲಿ, ತೊಂದರೆ ಆಗಿದೆ ಅಂತ ಹೇಳಿದ್ರೆ ನಾವು ನಿಮ್ಮ ಪರವಾಗಿ ನಿಲ್ತೀವಿ ಅಂತ ಹೇಳಿದ್ರು. ಅದರಂತೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಒಂದು 15ರಿಂದ 20 ಜನ ನಮ್ಮ ತಂಡ ಹೋಗಿ ಏನು ಗಣಿಗಾರಿಕೆ ಸ್ಪಾಟ್ ಇದೆ, ಇವರ ಏನು ಹುಲಿಗೌಡರ ಜಾಗ ಇದೆ, ಅದೆಲ್ಲ ನೋಡ್ಕೊಂಡು ಬಂದು ಒಂದು ಮನವರಿಕೆ ಆದಮೇಲೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಪತ್ರಿಕಾಗೋಷ್ಠಿ ಮಾಡಿ ನಾವು ಇಲಾಖೆಗಳಿಗೆ ಒಂದು ಗಡುವು ಕೊಟ್ಟು 15 ದಿವಸದಲ್ಲಿ ನೀವು ಇದಕ್ಕೆ ಉತ್ತರ ಕೊಡಬೇಕು, ಅಥವಾ ಅಕ್ರಮ ಆಗಿದ್ದರೆ ನಿಲ್ಲಿಸಬೇಕು, ಇಲ್ಲದೇ ಇದ್ದರೆ ನಾವು ಚಳುವಳಿ ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಅದಕ್ಕೆ ಪೂರಕವಾದ ದಾಖಲೆಗಳು ನಮಗೆ ಬೇಕಾಗಿತ್ತು. ಆ ಕಾರಣಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ, ಮಾಲಿನ್ಯ ನಿಯಂತ್ರಣ ಮಂಡಳಿ, ಹಾಗೆಯೇ ಭೂವಿಜ್ಞಾನ ಇಲಾಖೆ ಮತ್ತು ಅರಣ್ಯ ಇಲಾಖೆ, ಇವಕ್ಕೆ ನಾವು ಪತ್ರ ಬರೆದು ಮಾಹಿತಿ ಕೇಳಿದ್ವಿ. ಆ ಮಾಹಿತಿ ಇನ್ನೂ ನಮಗೆ ಬಂದಿಲ್ಲ. ನಾವು ಪತ್ರ ಬರೆದ ಒಂದು ವಾರದ ನಂತರ ಮಾಹಿತಿ ಕೇಳೋದಕ್ಕೆ ಏನು ಆ ಹುಲಿಗೌಡನ ಪತ್ನಿ ಕಲ್ಪನಾರವರಿಗೆ ಹುಲಿಗೌಡರು ಇನ್ಸಿಸ್ಟ್ ಮಾಡಿದ್ದೀವಿ ಅಂತ ಹೇಳಿದರು. ನಾನು ಬರಲ್ಲ. ಆ ಮೊದಲನೇ ದಿವಸದ ಪತ್ರಿಕಾಗೋಷ್ಠಿಗೂ ಆ ಹುಲಿಗೌಡರು ಹೇಳಿದ್ರು, ನಾನು ಬರಲ್ಲ, ನನ್ನ ಪತ್ನಿ ಕಲ್ಪನಾ ಬರ್ತಾರೆ, ನಾನು ಶಿಕ್ಷಕ ಆಗಿರೋದ್ರಿಂದ ನಾನು ಪ್ರೆಸ್ ಮೀಟಿಗೆ ಕೂರಕ್ಕಾಗಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳಿದರು. ಅವ್ರು ಮೊದಲನೇ ಪತ್ರಿಕಾಗೋಷ್ಠಿ ಕೂತಿದ್ರು. ಮತ್ತು ಎರಡನೇ ಸಾರಿ ಅರ್ಜಿ ಕೊಡೋದಕ್ಕೆ 4 ಇಲಾಖೆಗಳಿಗೆ ಅರ್ಜಿ ಕೊಡೋಕ್ಕೆ ಅವ್ರು ಬಂದಿದ್ರು ನಮ್ಮ ಜೊತೆ. ಇಷ್ಟು ಬಿಟ್ಟರೆ ನಮಗೆ ಅವ್ರಿಗೆ ಯಾವುದೇ ಸಂಪರ್ಕನೂ ಇಲ್ಲ, ನಾವು ಅವ್ರ ಫೋನ್ ನಂಬರು ನಮ್ಮ ಹತ್ರ ಇಲ್ಲ, ನಾವು ಅವ್ರ ಜೊತೆ ಯಾವ ಸಂಪರ್ಕನೂ ಇಲ್ಲ. ನಮ್ದೇನಿದ್ರು ಹುಲಿಗೌಡನ ಜೊತೆ ನಮ್ಮ ಸಂಪರ್ಕ, ಮಾತುಕತೆ ಏನಿದ್ರು ಹುಲಿಗೌಡನ ಜೊತೆ. ಕಳೆದ 18ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರಕ್ಕೆ ಬನ್ನಿ, ಜಿಲ್ಲಾಧಿಕಾರಿಗಳನ್ನ ಮಾತಾಡಿಸಿ, ಆಮೇಲೆ ಪರಿಸರ ಇಲಾಖೆಗೆ ಹೋಗೋಣ, ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹೋಗಿ ನಾವು ಆ ಮಾಹಿತಿ ತಗೋಬೇಕು, ಅದಾದಮೇಲೆ ಅರಣ್ಯ ಇಲಾಖೆಗೆ ಹೋಗಬೇಕು, ಆ ಜಾಗ ಯಾವುದು ಏನು ಅಂತೆಲ್ಲ ಗುರುತು ಮಾಡ್ಕೋಬೇಕು, ಬನ್ನಿ ಅಂತ ಹೇಳಿದಾಗ ನಮ್ಮ ಶ್ರೀಮತಿ ಅವ್ರನ್ನ ಕಳಿಸ್ತೀನಿ ಅಂತ ಹುಲಿಗೌಡರು ಹೇಳಿದರು. ಸೋಮವಾರವೂ ಬರಲಿಲ್ಲ. ಅದಾದಮೇಲೆ ಮತ್ತೆ ಬುಧವಾರ ನಮ್ಮ ಅಧ್ಯಕ್ಷರು ಮತ್ತು ಇವರು ನಮ್ಮ ಶಿವಣ್ಣ ಅಂತ ಇನ್ನೊಬ್ಬರು ಇವರಿದ್ದರು, ಕಾರ್ಯಕರ್ತರಿದ್ದರು. ಅವ್ರ ಮುಖಾಂತರ ಫೋನ್ ಮಾಡಿಸಿದ್ರು ಹುಲಿಗೌಡರಿಗೆ, ಏನ್ರಿ ಮೊನ್ನೆಲೂ ಬಂದಿಲ್ಲ, ಇವತ್ತಾರು ಬರ್ತಾರ ಇವರು ಅಂತ. ಬರಲಿಲ್ಲ ಅವತ್ತುವೇ. ಬಹುಶಃ ನಮ್ಮ ಕಾರ್ಯಕರ್ತರು ಒಂದು 15ರಿಂದ 20 ಜನ ಕಾಯ್ದು ಕಾಯ್ದು ವಾಪಸ್ ಬಂದರು. ಮತ್ತೆ ಸಂಜೆ ಫೋನ್ ಮಾಡಿದೆ ಹುಲಿಗೌಡರಿಗೆ, ಅಲ್ಲ ರೀ ಮೊನ್ನೆ ಕಾಯಿಸಿದಿರಿ, ಇವತ್ತು ಕಾಯಿಸಿದಿರಿ, ಹೋಗ್ಲಿ ನಾಳೆನಾರು ಬರ್ತೀರೇನ್ರಿ ಅಂತ ಹೇಳಂದಾಗ ಅವನು ಹೇಳಿದ, ಏನು ಹೋಗಲಿ ಆ ಮರ್ಲೆನಲ್ಲಿ ನಮ್ಮ ರೈತ ಸಂಘದ ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಹಾಗೆ DSS ಮುಖಂಡರುಗಳು ಇದ್ದಾರೆ, ನೀವು ಅವ್ರನ್ನಾರು ಸಂಪರ್ಕ ಮಾಡ್ಬೋದಲ್ಲ ಅಲ್ಲೇ ಅಂತ ಹೇಳಿದ್ರೆ, ಏ ಇಲ್ಲ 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 ಇಲ್ಲ, ಅವರು ನಾವು ಹೇಳಿದ್ರೆ ಸಾಕು ಹೋಗಿ ದುಡ್ಡು ಇಸ್ಕೊಂಬಂದ್ಬಿಡ್ತಾರೆ. ಈ ಮನುಷ್ಯ ಏನು ಮಾಡ್ಕೊಂಡಿದ್ದಾನೆ, ಏನು ತಿನ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಗಣಿಗಾರಿಕೆಯರು ಅಂತ ಹೇಳಿದ್ರೆ ಒಂದು ಟ್ರೈನಲ್ಲಿ ದುಡ್ಡು ಒಟ್ಟು ಇಟ್ಕೊಂಡಿರ್ತಾರೆ, ಯಾರು ಹೋಗಿ ಕೇಳಿದ್ರೆ ಕೊಟ್ಬಿಡ್ತಾರೆ ಅನ್ನೋ ಒಂದು ಅರ್ಥದಲ್ಲಿ ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ರೈತ ಸಂಘಟನೆ ಯಾರ ಹಣ ಯಾರ ಪ್ರಾಯೋಜಕತ್ವದಲ್ಲಿ ನಡೆಯುವ ಸಂಘಟನೆಯಲ್ಲ, ನಿಮ್ಮ ಮರ್ಜಿಗೆ ಕುಣಿಯಲು ಕಾರ್ಯಕರ್ತರು ನಿಮ್ಮ ಮನೆಯ ಜೀತದಾಳುಗಳಲ್ಲ ಎಂಬುದು ನೆನಪಿರಲಿ ಎಂದರು.
ಸ್ಕೂಲ್ ಉಪಾಧ್ಯಾಯರು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ ನಾನು. ನೀವು ಸ್ಕೂಲ್ನಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀರಲ್ಲ, ಸತ್ಯದ ಪಾಠ ಹೇಳ್ಕೊಡ್ತೀರೋ ಅಥವಾ ಸುಳ್ಳಿನ ಪಾಠ ಹೇಳ್ಕೊಡ್ತೀರಾ ಅಂತ ಕೇಳಬೇಕಾಗಿದೆ. ಏಕೆಂದರೆ ಆ ವ್ಯಕ್ತಿ ಇಲ್ಲಿ ಏನು ಮಾತಾಡಿದ್ದಾರೆ ಅದೆಲ್ಲದೂ ಪೂರ್ತಿ ಸುಳ್ಳೆ. ನಾವು 35 ವರ್ಷ ನಾನು ರೈತ ಸಂಘಕ್ಕೆ ಬಂದ ಇತಿಹಾಸದಲ್ಲಿ ಆ ವ್ಯಕ್ತಿ ಹೇಳ್ತಾರೆ ಅವರ ಪತ್ನಿ, ಏಕೆಂದರೆ ಅವರೊಬ್ಬರು ಮಹಿಳೆ ಆಗಿರೋದ್ರಿಂದ ನಾವು ಅವರನ್ನು ಗೌರವದಿಂದಲೇ ನೋಡಬೇಕಾಗುತ್ತೆ. ಅವ್ರಿಗೆ ಕಲ್ಪನಾ ಅವ್ರಿಗೆ ಕೇಳ್ತೀನಿ, ಈ ನಿಮ್ಮ ಒಂದು ಗಣಿಗಾರಿಕೆ ಅಲ್ಲ, 35 ವರ್ಷದ ಚಳುವಳಿ ಇತಿಹಾಸದಲ್ಲಿ ನಾವು ಯಾರಿಂದನಾದರೂ 10 ರೂಪಾಯಿಗೆ ಕಮಿಟ್ ಆಗಿದ್ದೀವಿ, ಚಳುವಳಿಯನ್ನು ನಾವು ಇದು ಮಾಡಿದ್ದೀವಿ ಅನ್ನೋ ಒಂದು ಇತಿಹಾಸ ಅಥವಾ ಒಂದು ಪತ್ತೆ ಹಚ್ಚಿಕೊಟ್ರೆ ಅವ್ರು ಹೇಳಿದ ಪ್ರಕಾರ ನಾವು ರೈತ ಸಂಘ ಸಾಲ ತೀರುತ್ತೆ. ಇಲ್ಲ ಆದರೆ ಅವರು ನಮ್ಮ ರೈತ ಸಂಘದವರಿಗೆ ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ ನಾವು ಮುಂದಿನ ಇದು ಮಾಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಹುಲಿಗೌಡರು ಮಾಡಿದಂಥ ನನ್ನ ಕೈಲಿ ನೇರ ಮಾತಾಡಿದಂಥ ವಿಚಾರಗಳು, 11ನೇ ತಾರೀಕು ನಾವು ಚಳುವಳಿ ಮಾಡ್ತೀವಿ, 12ನೇ ತಾರೀಕು ನಾವು ಅಲ್ಲಿಗೆ ಸಮೀಕ್ಷೆಗೋಸ್ಕರ ಬರ್ತೀವಿ, ಅಲ್ಲಿ ಜನ ಬೆಂಬಲ ತಗೊಳ್ಬೇಕಾಗಿದೆ ಅಂತ ಹೇಳಿದ್ದೌದು. ಆದರೆ 11ನೇ ತಾರೀಕು ನಮ್ಮ ಇಲ್ಲಿರೋ ಕಾರ್ಯಕರ್ತರೆಲ್ಲರೂ ಇದ್ರು, ಅವ್ರನ್ನ ಕೇಳಿದ್ವಿ, 12ನೇ ತಾರೀಕು ನಾವು ಹೊಸಳ್ಳಿಗೆ ಹೋಗಬೇಕು, ಅಲ್ಲಿ ಒಂದು ಕಾರ್ಯಕ್ರಮನ ರೂಪಿಸಿ ಅಲ್ಲಿಂದಲೇ ಚಳುವಳಿಗೆ ಚಾಲನೆ ಕೊಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.